Hello, ನಮಸ್ತೆ, welcome back to Putta Prapancha YouTube channel. ಇವತ್ತು ನಾವು ಉಡುಪಿ ಶ್ರೀ ಕೃಷ್ಣ ಮಠದ ಲಕ್ಷ ದೀಪೋತ್ಸವಕ್ಕೆ ಬಂದಿದ್ದೇವೆ. ಈ ಲಕ್ಷ ದೀಪೋತ್ಸವ ಕಾರ್ತಿಕ ಮಾಸದ ಉತ್ಥಾನ ದ್ವಾದಶಿಯಂದು ನಡೆಯುತ್ತದೆ. ಮತ್ತೆ ಇಲ್ಲಿ ನೋಡ್ಬೋದು, ಮಠದ ಸುತ್ತಲೂ ಲಕ್ಷಾಂತರ ದೀಪಗಳನ್ನು ಬೆಳಗಿಸಿದ್ದಾರೆ. ತುಳಸಿ ಪೂಜೆ, ತೆಪ್ಪೋತ್ಸವ ಅಥವಾ ದೋಣಿ ಉತ್ಸವ ಮತ್ತೆ ರಥೋತ್ಸವವನ್ನು ನೀವಿಲ್ಲಿ ನೋಡ್ಬೋದು. ಸಾಯಂಕಾಲ ಸುಮಾರು 7 ಗಂಟೆ ಹೊತ್ತಿಗೆ ದೀಪವನ್ನು ಹಚ್ಚಲಿಕ್ಕೆ ಶುರು ಮಾಡ್ತಾರೆ. ಈ ದೀಪಗಳನ್ನು ಭಕ್ತರು ಮತ್ತು ಮಠದವರು ಹಚ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಶ್ರೀಕೃಷ್ಣ ಮತ್ತು ಮುಖ್ಯಪ್ರಾಣ ದೇವರ ಉತ್ಸವ ಮೂರ್ತಿಗಳನ್ನು ಅಲಂಕರಿಸಿದ ದೋಣಿಯಲ್ಲಿ ಮಧ್ವ ಸರೋವರದಲ್ಲಿ ಮಂಟಪದ ಸುತ್ತ ಮೆರವಣಿಗೆ ಮಾಡ್ತಾ ಇದ್ದಾರೆ. ಇನ್ನು ಸ್ವಲ್ಪ ಹೊತ್ತಿನಲ್ಲಿ ರಥೋತ್ಸವ ಶುರುವಾಗ್ತದೆ. ಹಾಗೆ ರಥ ಹೋಗುವ ದಾರಿಯಲ್ಲಿ ರಥಬೀದಿಯ ಸುತ್ತಲೂ ರಂಗೋಲಿಗಳನ್ನು ಹಾಕ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಉತ್ಸವ ಮೂರ್ತಿಗಳನ್ನು ತರ್ತಾ ಇದ್ದಾರೆ. ಈ ಉತ್ಸವ ಮೂರ್ತಿಗಳನ್ನು ಗರುಡ ರಥದಲ್ಲಿ ಮತ್ತು ಅನಂತೇಶ್ವರ ಹಾಗೂ ಚಂದ್ರಮೌಳೀಶ್ವರ ದೇವರ ಮೂರ್ತಿಗಳನ್ನು ಮಹಾಪೂಜಾ ರಥದಲ್ಲಿ ಇರಿಸಿ ರಥೋತ್ಸವ ನಡೀತದೆ.
ಎರಡೂ ರಥಗಳು ಅರ್ಧ ಸುತ್ತು ಬಂದ ಮೇಲೆ ಸುಡುಮದ್ದು ಪ್ರದರ್ಶನ ನಡೀತದೆ. ನೀವಿಲ್ಲಿ ನೋಡ್ಬೋದು, ತುಂಬ ವೆರೈಟಿಯಾದ ಪಟಾಕಿಗಳನ್ನು ಬಿಡ್ತಾ ಇದ್ದಾರೆ. ಇದೆಲ್ಲ ಆದಮೇಲೆ ರಥ ಮುಂದೆ ಹೋಗ್ತದೆ.
ಪರ್ಯಾಯ ಮಠದ ಸ್ವಾಮೀಜಿಗಳು ಪ್ರಸ್ತುತ ಪುತ್ತಿಗೆ ಮಠದ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರ ನೇತೃತ್ವದಲ್ಲಿ ಈ ರಥೋತ್ಸವ ನಡೆಯಿತು. ಇದಾಗಿತ್ತು ಈ ಸತಿಯ ಉಡುಪಿಯ ಲಕ್ಷ ದೀಪೋತ್ಸವ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you so much for watching. Take care. Bye.